ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ಅಲಂಕಾರ ಗಜೇಂದ್ರ ಮೋಕ್ಷ ರಂಗೋಲಿ ಅಲಂಕರಿಸೀನಿ. ಶನಿವಾರಲ ವಿಶೇಷ ಈ ರಂಗೋಲಿ ಬಿಡಿಸೀನಿ. ಈ ರಂಗೋಲಿ ನೀವು ಏಕಾದಶಿ ದಿವಸ, ದ್ವಾದಶಿ ದಿವಸ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. 1ನೇ ತಾರೀಕು ಪ್ರಬೋಧಿನಿ ಏಕಾದಶಿ ವಿಶೇಷ ದಿನ, ಈ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ನಾರಾಯಣ ಹೃದಯ ರಂಗೋಲಿಲಿಂತ ಗಜೇಂದ್ರ ಮೋಕ್ಷ ರಂಗೋಲಿ ಅಲಂಕಾರ. ನೀವೆಲ್ಲರೂ ಹಾಕಲಿಕ್ಕೆ ಬರುವಂಗನೇ ಈ ರಂಗೋಲಿ ತೋರಿಸ್ತಾ ಇದ್ದೀನಿ. ಮುಂಚೆ ಒಂದು ಪೇಪರ್ ಮೇಲೆ ಬರೆದು ಪ್ರಾಕ್ಟೀಸ್ ಆಗಿಂದ ಮಣಿ ಮೇಲೆ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಹೃದಯ ರಂಗೋಲಿ ಆದರೆ ಎಲ್ಲರಿಗೆ ಬರ್ತದಲ್ಲ. ಗರುಡನ ಪದ್ಮಲಿಂತ ಅಲಂಕರಿಸೀನಿ. ಭಾಳನೇ ಈಸಿಯಾಗಿ ತೋರಿಸ್ತಾ ಇದ್ದೀನಿ. ರಂಗೋಲಿ ಸ್ಕಿಪ್ ಮಾಡಲ್ದಂಗೆ ನೋಡ್ರಿ.
ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಧ್ಯಾನಮಾಲ್ಪ ಸಜ್ಜನರ ಮಾನದಿಂ ಪರಿಪಾಲಿಸುವ ವೇಣುಗೋಪಾಲ ಗೋವಿಂದ ವೇದವೇದ್ಯ ನಿತ್ಯಾನಂದ. ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಎಷ್ಟು ದಿನ ಕಷ್ಟ ಪಡುವುದೋ ಯಶೋದೆ ಕಂದ ದೃಷ್ಟಿಯಿಂದ ನೋಡಲಾಗದೆ ಮುಟ್ಟಿ ನಿನ್ನ ಭಜಿಸಲಾರೆ ಕೆಟ್ಟ ನರ ಜನ್ಮದವನು ದುಷ್ಟ ಕಾರ್ಯ ಮಾಡಿದ್ಯಾಗ್ಯೂ ಇಷ್ಟನಾಗಿ ಕೈಯ ಪಿಡಿದು.
ಹೃದಯ ರಂಗೋಲಿ ಅಲಂಕಾರ ಆಯ್ತಲ್ಲ, ಈಗ ಪದ್ಮ ಹಾಕಿ, ಪದ್ಮ ರಂಗೋಲಿ ಹಾಕಿ ಅದಕ್ಕೆ ಗರುಡನ್ನ ಅಲಂಕರಿಸ್ಕೆಂಬಣು. ಗರುಡ ದೇವರು ಈಸಿಯಾಗಿ ಹಾಕಬಹುದು. ಪದ್ಮ ಬರೆದು ಅದಕ್ಕೆ ಅಲಂಕಾರ. ವಿಡಿಯೋನ ಸ್ಕಿಪ್ ಮಾಡಲ್ದಂಗೆ ನೋಡ್ರಿ, ಈಸಿಯಾಗಿ ಅರ್ಥ ಆಗ್ತದ. ಹೃದಯ ರಂಗೋಲಿಗೆ ಗರುಡ ವಾಹನ ಅಲಂಕಾರ ಕಾಣಿಸ್ತದ ರಂಗೋಲಿ ಎಲ್ಲ ಆಗಿಂದ.
ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ.
ಎಂದಿಗೆ ನಿನ್ನ ಪಾದಾಬ್ಜವ ಪೊಂದುವ ಸುಖ ಎಂದಿಗೋ ಲಭ್ಯವೋ ಮಾಧವ. ಅಂಧಕಾರಣ್ಯದಲ್ಲಿ ನಿಂದು ತತ್ತರಿಸುತ್ತಿಹೆನೋ ಅಂದದಿಂಭವಾಬ್ದಿಯೋಳು ಮಿಂದು ನೊಂದೆನೋ ಗೋವಿಂದ. ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ. ಅನುದಿನ ಅನೇಕ ರೋಗಗಳ ಅನುಭವಿಸಿದೆನೋ ಗನ್ನ ಮಹಿಮ ನೀನೇ ಕೇಳಯ್ಯ. ತನುವಿನಲ್ಲಿ ಬಲವಿಲ್ಲ ನೆನೆದು ಮಾತ್ರ ಸಲಹುವೋ ಹನುಮದೀಶ ಪುರಂದರ ವಿಠ್ಠಲನೇ ಕೈಯ ಪಿಡಿದು. ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ. ಧ್ಯಾನಮಾಲ್ಪ ಸಜ್ಜನರ ಮಾನದಿಂ ಪರಿಪಾಲಿಸುವ ವೇಣುಗೋಪಾಲ ಗೋವಿಂದ ವೇದವೇದ್ಯ ನಿತ್ಯಾನಂದ. ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ. ಎಷ್ಟು ದಿನ ಕಷ್ಟ ಪಡುವುದೋ ಯಶೋದೆ ಕಂದ ದೃಷ್ಟಿಯಿಂದ ನೋಡಲಾಗದೆ ಮುಟ್ಟಿ ನಿನ್ನ ಭಜಿಸಲಾರೆ ಕೆಟ್ಟ ನರ ಜನ್ಮದವನು ದುಷ್ಟ ಕಾರ್ಯ ಮಾಡಿದ್ಯಾಗ್ಯೂ ಇಷ್ಟನಾಗಿ ಕೈಯ ಪಿಡಿದು. ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ. ಎಂದಿಗೆ ನಿನ್ನ ಪಾದಾಬ್ಜವ ಪೊಂದುವ ಸುಖ ಎಂದಿಗೋ ಲಭ್ಯವೋ ಮಾಧವ. ಅಂಧಕಾರಣ್ಯದಲ್ಲಿ ನಿಂದು ತತ್ತರಿಸುತ್ತಿಹೆನೋ ಅಂದದಿಂಭವಾಬ್ದಿಯೋಳು ಮಿಂದು ನೊಂದೆನು ಗೋವಿಂದ ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಅನುದಿನ ಅನೇಕ ರೋಗಗಳ ಅನುಭವಿಸಿದೆನೋ ಗನ್ನ ಮಹಿಮ ನೀನೇ ಕೇಳಯ್ಯ. ತನುವಿನಲ್ಲಿ ಬಲವಿಲ್ಲ ನೆನೆದು ಮಾತ್ರ ಸಲಹುವೋ ಹನುಮದೀಶ ಪುರಂದರ ವಿಠಲನೇ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಧ್ಯಾನಮಾಲ್ಪ ಸಜ್ಜನರ ಮಾನದಿಂ ಪರಿಪಾಲಿಸುವ ವೇಣುಗೋಪಾಲ ಗೋವಿಂದ ವೇದವೇದ್ಯ ನಿತ್ಯಾನಂದ ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ.
ನೋಡಿರಲ್ಲ ರಂಗೋಲಿ ಅಲಂಕಾರ ಎಷ್ಟು ಈಸಿಯಾಗಿ ಹಾಕಬಹುದಲ್ಲ ರಂಗೋಲಿ. ಒಂದು ಸಲ ಪೇಪರ್ ಮೇಲೆ ಒಂದೆರಡು ತಂಡ ಪೇಪರ್ ಮೇಲೆ ಹಾಕಿ ಪ್ರಾಕ್ಟೀಸ್ ಆಗಿಂದ ಮಣಿ ಮೇಲೆ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ನಾನು ಸ್ವಲ್ಪ ಸಣ್ಣ ಹಾಕಿ ತೋರಿಸೀನಿ, ನಿಮ್ಗೆ ಬಂದ ರೀತಿಯಲ್ಲಿ ಸ್ವಲ್ಪ ದೊಡ್ಡದಾಗಿ ನೀವು ಹಾಕಿರಿ. ಏಕಾದಶಿಗೆ ಕೇಶವನಾಮ ಬತ್ತಿ ದೀಪಾರಾಧನೆ ಮಾಡ್ಕೊಲಿಕ್ಕೆ ಈ ರೀತಿಯಲ್ಲಿ ಪ್ರಿಪೇರ್ ಮಾಡಿ ಇಟ್ಕೊತಾ ಇದೀನಿ. 24 ಕೇಶವನಾಮ ಬತ್ತಿಗಳು ಪ್ರಿಪೇರ್ ಮಾಡ್ತಾಯಿನಿ. ಇವು ಆಲ್ರೆಡಿ ಹ್ಯಾಂಗೆ ಮಾಡಬೇಕು ಚಾನಲ್ದಾಗ ತೋರಿಸಿನಲ್ಲ, ಒಂದು ಸಲ ಚಾನಲ್ನ ಚೆಕ್ ಮಾಡಿರಿ. ಇವು ಹೂವು 24 ಪ್ರಿಪೇರ್ ಮಾಡಿ ಇಟ್ಕೋಬೇಕು. ಇದರ್ಲಿಂತ ಈಗ ಹೂ ಬತ್ತಿ ಹೆಂಗೆ ಮಾಡ್ಕೋಬೇಕು ತೋರಿಸ್ತಾ ಇದೀನಿ. ಈ ಹತ್ತಿ 8 ಎಳೆ ಇರ್ತವೆ, 24 ಇರ್ತವೆ. ಇದು ಒಂದು ಹಚ್ಚಿದ್ರೆ ಸಾಕು, 108 ಕೂಡ 108 ಬತ್ತಿ ಹಚ್ಚಿದಂಗೆ ಆಗ್ತದೆ. ಕೌಂಟ್ ಮಾಡಿ ಒಂದು ಸಲ ನೀವು ಕೂಡ ಈ ಪ್ರಕಾರ ಈ ರೀತಿಯಲ್ಲಿ ಪ್ರಿಪೇರ್ ಮಾಡಿ ಇಟ್ಕರ್ರಿ. ಈ ರೀತಿಯಲ್ಲಿ ಹೂವು ನಿಚಾರೆ ಪ್ರಿಪೇರ್ ಮಾಡಿ ಇಟ್ಕೋಬೇಕು. ನಾನು 6 ಹೂವುಗಳು ಎಲ್ಲ ತಗೊಂಡು ಒಂದು ಹೂಬತ್ತಿ ನಿಚಾರೆ ತಯಾರು ಮಾಡಿ ಇಡ್ತಾಯಿನಿ.
ಪಾಲ ಗಾನಲೋಲ ಶ್ರೀ ಮುಕುಂದನೇ.
ಎಷ್ಟು ದಿನ ಕಷ್ಟ ಪಡುವುದೋ ಯಶೋದೆ ಕಂದ ದೃಷ್ಟಿಯಿಂದ ನೋಡಲಾಗದೆ ಮುಟ್ಟಿ ನಿನ್ನ ಭಜಿಸಲಾರೆ ಕೆಟ್ಟ ನರ ಜನ್ಮದವನು ದುಷ್ಟ ಕಾರ್ಯ ಮಾಡಿದ್ಯಾಗ್ಯೂ ಇಷ್ಟನಾಗಿ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ.
ನೋಡಿರಲ್ಲ, ಬತ್ತಿ ಅಲಂಕಾರ ಕೂಡ ಇಷ್ಟು ಚೆಂದಾಗಿ ಮಾಡ್ಕೋಬೋದು. ನಾನು ಇದೇ ಪ್ರಕಾರ ಹೂಬತ್ತಿ ಮಾಡಿ ಇಟ್ಕೊಂಡು ತುಪ್ಪದಲ್ಲಿ ದೀಪಾರಾಧನೆ ಹಚ್ತೀನಿ. ನಿಮ್ಮೆಲ್ಲರಿಗೆ ವಿಡಿಯೋ ಇಷ್ಟ ಆಗ್ತದಂತ ಹೇಳಿ ಅಂದ್ಕೋತಾ ಇದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ರಂಗೋಲಿ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಫಾಲೋ ಆಗಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಎಂದಿಗೆ ನಿನ್ನ ಪಾದಾಬ್ಜವ ಪೊಂದುವ ಸುಖ ಎಂದಿಗೋ ಲಭ್ಯವೋ ಮಾಧವ. ಅಂಧಕಾರಣ್ಯದಲ್ಲಿ ನಿಂದು ತತ್ತರಿಸುತ್ತಿಹೆನೋ ಅಂದದಿಂಭವಾಬ್ದಿಯೋಳು ಮಿಂದು ನೊಂದೆನೋ ಗೋವಿಂದ. ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಅನುದಿನ ಅನೇಕ ರೋಗಗಳ ಭಾವಿಸಿದೆನೋ ಗನ್ನ ಮಹಿಮಾ ನೀನೇ ಕೇಳಯ. ತನುವಿನಲ್ಲಿ ಬಲವಿಲ್ಲ ನೆನೆದು ಮಾತ್ರ ಸಲಹುವೋ ಹನುಮದೀಶ ಪುರಂದರ ವಿಠಲನೇ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ.